ಶಿವಮೊಗ್ಗದಿಂದ ಮಾಜಿ ಸಚಿವ ks eshwarappa ಬಂಡಾಯ ಸ್ಪರ್ಧೆಗೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಈಗ ಈಶ್ವರಪ್ಪನವರ ಮನ ಒಲಿಸ್ತಾರ ಬಿಜೆಪಿ ಮುಖಂಡರು ಅನ್ನೋ ಪ್ರಶ್ನೆಯಲ್ಲಿ ಮೂಡಿ ಬರ್ತಾ ಇದೆ. ಬಿಜೆಪಿ ಪ್ರಮುಖ ನಾಯಕರಿಂದ ಬಂಡಾಯಕ್ಕೇನಾದ್ರೂ ಮದ್ದನ್ನ ಅರಿಯಲಾಗುತ್ತಾ ಅನ್ನೋದನ್ನ ಕೂಡ ಕಾದು ನೋಡಬೇಕು. ಇವತ್ತು ಬಿಜೆಪಿ ಮುಖಂಡರು ಈಶ್ವರಪ್ಪ ಜೊತೆ ಮಾತನಾಡಿ ಮನ ಒಲಿಸೋದಕ್ಕೆ ಯತ್ನಿಸಲಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಎಸ್, ಕಾದು ನೋಡಬೇಕಾಗಿದೆ. ಬಿಜೆಪಿ ನಾಯಕರು ಈಶ್ವರಪ್ಪನವರ ಮನ ಒಲಿಸ್ತಾರ, ಏನಾಗುತ್ತೆ, ಈಶ್ವರಪ್ಪನವರ ನಿರ್ಧಾರ ಏನಾಗಿರಲಿದೆ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಅಂತೂ ಇರುವಂತದ್ದು. ಒಂದು ಕಡೆ ರಾಜ್ಯದ ಎಲ್ಲಾ ಕ್ಷೇತ್ರಗಳಲ್ಲಿ ಗೆಲ್ಲುವಂತಹ ಉತ್ಸಾಹವನ್ನ ತೋರ್ತಾ ಇದೆ ಬಿಜೆಪಿ. ಈ ಸಂದರ್ಭದಲ್ಲೇ ಯಡಿಯೂರಪ್ಪ ತವರು ಜಿಲ್ಲೆಯಿಂದಲೇ ಈಗ ಬಂಡಾಯ ಸ್ಪರ್ಧೆಯ ಮಾತುಗಳು ಕೂಡ ಕೇಳಿ ಬಂದಿದೆ. ಪುತ್ರನಿಗೆ ಟಿಕೆಟ್ ಕೈತಪ್ಪಿದ್ದರಿಂದ ಬಂಡಾಯ ಅಭ್ಯರ್ಥಿಯಾಗಿ ಶಿವಮೊಗ್ಗದಿಂದ ಈಶ್ವರಪ್ಪ ಕಣಕ್ಕಿಳಿಯೋದಾಗಿ ಈಗಾಗಲೇ ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಸೊ ಹೀಗಾಗಿ ಈಶ್ವರಪ್ಪನವರ ಮನ ಒಲಿಸೋದ್ರಲ್ಲಿ ಸಫಲರಾಗ್ತಾರಾ ಬಿಜೆಪಿ ನಾಯಕರು ಅಥವಾ ವಿಫಲರಾಗ್ತಾರಾ, ಏನಾಗಿರಲಿದೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಎಸ್, ಪುತ್ರನಿಗೆ ಒಂದ್ ಕಡೆ ಟಿಕೆಟ್ ಕೈ ತಪ್ಪಿದ್ರಿಂದ ಬಂಡಾಯ ಅಭ್ಯರ್ಥಿಯಾಗಿ ಶಿವಮೊಗ್ಗದಿಂದ ಕಣಕ್ಕಿಳಿಯೋದಾಗಿ ನಿನ್ನೆ ಈಶ್ವರಪ್ಪ ಘೋಷಣೆ ಮಾಡ್ತಾರೆ. ಆ ಕುರಿತಾಗಿ ಹೇಳಿಕೆ ಕೊಟ್ಟಿರುವ ಕ್ಲಿಪ್ಪಿಂಗ್ ಇದೆ, ನೋಡೋಣ.
ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಕೇಂದ್ರ, ರಾಷ್ಟ್ರಭಕ್ತರ ಬಳಗ ಶಿವಮೊಗ್ಗದಲ್ಲಿ ಜಾಸ್ತಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ತುಂಬ ದೊಡ್ಡದಿಲ್ಲಿ. ಹೀಗಾಗಿ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯಲ್ಲಿರೋಂಥ ಅಂಕುಡೊಂಕುಗಳ ಬಗ್ಗೆ ಇವತ್ತು ಇಡೀ ಕ್ಷೇತ್ರದ ಜನ, ನಮ್ಮ ಪಕ್ಷದ ಹಿತೈಷಿಗಳು ಎಲ್ಲರೂ ಕೂಡ ಮಾತಾಡಿದ್ದಾರೆ. ಅವರವರ ಅಭಿಪ್ರಾಯ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಎದುರಿಗೆ ಆಗಿದೆ. ಹಾಗಾಗಿ ಅತಿ ಹೆಚ್ಚು ಜನರ ಅಭಿಪ್ರಾಯ, ನಾನು ಈ ಪಕ್ಷವನ್ನು ರಾಜ್ಯದಲ್ಲಿ ಮತ್ತೊಂದು ಕಾಂಗ್ರೆಸ್ ಆಗಬಾರ್ದು ಅನ್ನೋಂಥ ಅಪೇಕ್ಷೆ ಏನಿದೆ, ಒಂದೇ ವಂಶದ ಹಿಡಿತದಲ್ಲಿ ಪಕ್ಷ ಇರಬಾರ್ದು ಅಂತ ಅನ್ನೋದು ಭಾವನೆ ಇದೆ. ಹಿಂದುತ್ವ ಕಾರ್ಯಕರ್ತರನ್ನ ತುಳಿಯುವಂಥ ಪ್ರಯತ್ನ ರಾಜ್ಯದ BJPನಲ್ಲಿ ಅನೇಕ ಕಾರ್ಯಕರ್ತರು, CT Ravi, ಆಮೇಲೆ ನಮ್ಮ ಪ್ರತಾಪ್ ಸಿಂಹ, ನಳಿನ್ ಕುಮಾರ್ ಕಟೀಲ್, ಸದಾನಂದ ಗೌಡರು, ಆ ರೀತಿ ಅನೇಕ ಕಾರ್ಯಕರ್ತರನ್ನ, ಹಿಂದೂ ಕಾರ್ಯಕರ್ತರು, ಹೋರಾಟಗಾರರನ್ನ ಪಕ್ಕಕ್ಕೆ ಸರಿಸಿರೋದು ತುಂಬ ಕಾರ್ಯಕರ್ತರು ನೋವಾಗಿದೆ. ಅದೇ ರೀತಿ ರಾಜ್ಯದಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ಪಕ್ಷವನ್ನು ಕಟ್ಟಿರೋಂಥ ಅನೇಕ ಕಾರ್ಯಕರ್ತರು ನೋವು ಅನುಭವಿಸ್ತಾ ಇದ್ದಾರೆ. ಈ ಸಂಘಟನೆಯಲ್ಲಿ ಮುಂಚೆ ಇದ್ದಂಥ BJP ಅಲ್ಲ, ಇದು ಒಂದು ರೀತಿ ಕಾಂಗ್ರೆಸ್ ರೂಪ ಆಗ್ತಾ ಇದೆ. ಅದನ್ನೆಲ್ಲ ನನಗೆ ಫೋನ್ ಮಾಡಿದಾಗ ವಾಪಸ್ ಇದ್ರ ಬಗ್ಗೆ ಚರ್ಚೆ ಆಗಬೇಕು ಕರ್ನಾಟಕ ರಾಜ್ಯದಲ್ಲಿ ಅಂತ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅವರೆಲ್ಲರೂ ಅಪೇಕ್ಷೆ ಇವತ್ತು ಚರ್ಚೆ ರಾಜ್ಯದ ನಾಯಕರು, ಕೇಂದ್ರದ ನಾಯಕರು ಇದನ್ನು ಗಮನಿಸಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ನರೇಂದ್ರ ಮೋದಿಯವರ ಅಪೇಕ್ಷೆಗೆ ತಕ್ಕಂತೆ ಇರೋಂಥ BJP ಆಗಬೇಕು ಅನ್ನೋಂಥ ಕನಸು ನಂದು ಇದೆ, ಅವ್ರದ್ದು ಇದೆ. ಆ ದಿಕ್ಕಿನಲ್ಲಿ ಚುನಾವಣೆ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ. ಎಲ್ಲ ನಮ್ಮ ಹಿತೈಷಿಗಳು, ಕಾರ್ಯಕರ್ತರು, ಅವರೆಲ್ಲರದ್ದು ಅಪೇಕ್ಷೆ ಈ ಕ್ಷೇತ್ರದಲ್ಲಿ ನಾನು ಗೆಲ್ಲಬೇಕು, ನರೇಂದ್ರ ಮೋದಿಯವರು ನಮ್ಮ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋಕ್ಕೆ ಅವ್ರ ಕೈ ಎತ್ತ ರೀತಿಯಲ್ಲಿ ನಾನು ಅವರೆಲ್ಲರ ಪರವಾಗಿ ನರೇಂದ್ರ ಮೋದಿಗೆ ಪ್ರಧಾನಮಂತ್ರಿಗೆ ಕೈ ಎತ್ತಬೇಕು ಅಂತ ಅವ್ರ ಅಪೇಕ್ಷೆ ಇದೆ.
ಎಸ್, ಈಗ ಒಟ್ಟಾರೆಯಾಗಿ ಶಿವಮೊಗ್ಗದಿಂದ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಾಗಿ ನಿನ್ನೆನೆ ಮಾಜಿ ಸಚಿವ ks eshwarappa ಘೋಷಣೆ ಮಾಡಿದ್ದಾರೆ. ಸೊ ನಿನ್ನೆ ಕೊಟ್ಟಿರುವಂತಹ ಹೇಳಿಕೆ ಇದು. ಇವತ್ತು ಬಿಜೆಪಿ ಪ್ರಮುಖರು, ಬಿಜೆಪಿ ನಾಯಕರೆಲ್ಲರೂ ಕೂಡ ಈಶ್ವರಪ್ಪನವರ ಮನ ಒಲಿಸ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಮನ ಒಲಿಕೆಗೆ ಬಗ್ತಾರಾ ಅಥವಾ ತಮ್ಮ ನಿರ್ಧಾರವೇ ಅಂತಿಮ ನಿರ್ಧಾರ ಅಂತ ಬದ್ಧವಾಗಿ ನಿಂತ್ಕೊಳ್ತಾರಾ, ಏನಾಗುತ್ತೆ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಕೂಡ ಇರುವಂಥದ್ದು. ಈಶ್ವರಪ್ಪನವರ ಮುಂದಿನ ನಡೆ ಏನಾಗಿರಲಿದೆ? ನಿನ್ನೆ ಘೋಷಣೆ ಮಾಡಿದಂತೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ತಾರಾ ಅಥವಾ ಮನ ಒಲಿಕೆಗೆ ಬಗ್ಗಿ ಇದೀಗ ಈಗಾಗಲೇ ಬಿಜೆಪಿ ಅಭ್ಯರ್ಥಿಗಳ ಹೆಸರು ಘೋಷಣೆಯಾಗಿದೆ, ಅವ್ರ ಪರ ಇರ್ತಾರಾ ಅನ್ನೋದ್ರ ಕುರಿತಾಗಿ ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಒಂದು ಕಡೆ ಲೋಕಸಭೆ ಚುನಾವಣೆ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗ್ತಾ ಇದ್ದಂತೆ ಬಿಜೆಪಿಯಲ್ಲಿ ಅಸಮಾಧಾನದ ಸ್ಫೋಟನೆ ಭುಗಿಲೆದ್ದಿದೆ ಅಂತಾನೆ ಹೇಳಬಹುದು. ಸೊ ಇದೊಂದು ರೀತಿ ಟಾಸ್ಕ್ ಆಗಿದೆ ಬಿಜೆಪಿ ನಾಯಕರಿಗೆ, ಯಾವ ರೀತಿ ಮನ ಒಲಿಸ್ತಾರೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಜೇಸುದಾಸ್ ಮತ್ತಷ್ಟು ಮಾಹಿತಿ ಕೊಡ್ತಾರೆ. ಜೇಸುದಾಸ್, ಒಂದು ಕಡೆ ರಾಜ್ಯದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಗೆಲ್ಲುವಂತಹ ಉತ್ಸಾಹವನ್ನ ತೋರಿದೆ ಬಿಜೆಪಿ, ಆದ್ರೆ ಈಗ ಯಡಿಯೂರಪ್ಪನವರ ತವರು ಜಿಲ್ಲೆಯಲ್ಲೇ ಬಂಡಾಯದ ಸ್ಪರ್ಧೆ ಕೇಳಿ ಬಂದಿದೆ. ಇವತ್ತು ಈಶ್ವರಪ್ಪನವರ ಮನವೊಲಿಕೆಗೂ ಮುಂದಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲು, ಏನು ks eshwarappa ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಏನು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿನ್ನೆ ಘೋಷಣೆ ಮಾಡಿದ್ರು. ಈ ಘೋಷಣೆ ಮಾಡಿದಂತಹ ಬೆನ್ನಲ್ಲೇ ಈಗ ಆ ರಾಜಕೀಯ ಚಟುವಟಿಕೆಗಳು ಈಗ ಗರಿಗೆದರುವಂತದ್ದು. ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನು RSS ಮುಖಂಡರುಗಳು ಇರ್ಬೋದು, ಸಂಘ ಪರಿವಾರದವರು, ಇವರು ಕೂಡ ಈಶ್ವರಪ್ಪರವರ ಮನವೊಲಿಸುವ ಒಂದು ಪ್ರಯತ್ನ ಈಗಲೂ ಕೂಡ ಮುಂದುವರಿಸಿದ್ದಾರೆ. ಏನು 18ನೇ ತಾರೀಕು ಏನು ಶಿವಮೊಗ್ಗ ಲೋಕಸಭಾ ಚುನಾವಣಾ ಪ್ರಚಾರ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಶಿವಮೊಗ್ಗಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು 18ನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿ ಅವರು ಬರೋದ್ರ ಒಂದು ಒಳಗೆ ಈಶ್ವರಪ್ಪನವರು ಶತಾಯಗತಾಯ ಮಾಡಿ ಅವರನ್ನ ಮನವೊಲಿಸಬೇಕು ಅನ್ನೋ ಒಂದು ಪ್ರಯತ್ನವನ್ನ ಈಗ ಮಾಡ್ತಾರಂತದ್ದು. ಈ ಒಂದು ಪ್ರಯತ್ನ ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂತಂದ್ರೆ ks eshwarappa ನವರು ಕೂಡ ಈಗ ಹಠಕ್ಕೆ ಬಿದ್ದು ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಅವರು ಘೋಷಣೆ ಮಾಡುವಂತ ಒಂದು ಬೆನ್ನಲ್ಲೇ ಅವರ ಆಪ್ತ ವಲಯ ನೀವು ಸ್ಪರ್ಧೆ ಮಾಡ್ಲೇಬೇಕು ಅಂತ ಹೇಳ್ತಾ ಇದೆ. ಆದ್ರೆ ಸಂಘ ಪರಿವಾರರು ಎಷ್ಟೇ ಆದ್ರೂ ಕೂಡ ಬಿಜೆಪಿಯನ್ನ ಬಿಟ್ಕೊಡುವಂತ ನಿಟ್ಟಿನಲ್ಲಿ ಸಂಘ ಪರಿವಾರ ಕೂಡ ಇಲ್ಲ. ಇಲ್ಲಿ ಒಂದ್ ರೀತಿಯಲ್ಲಿ ಸಂಘ ಪರಿವಾರದ ಮುಖಂಡರು ks eshwarappa ನ ಮನವೊಲಿಸಿ ಈಶ್ವರಪ್ಪ ಒಪ್ಪಲಿಲ್ಲ ಅಂದ್ರೆ ಅವ್ರು ಸಹಜವಾಗಿ ಅವ್ರು ಬಿಜೆಪಿಗೆ ಅವರು ಕ್ಯಾಂಪೇನ್ ಮಾಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ತಟಸ್ಥ ಆಗೋಕ್ಕೆ ಇಲ್ಲಿ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಬೇಕು ಅಂತ ಒಂದು ಹಿನ್ನೆಲೆಯಲ್ಲಿ ಏನ್ ಪಣ ತೊಟ್ಟಿದ್ದಾರೆ, ಆ ಒಂದು ಇದಕ್ಕೆ ಸಂಘ ಪರಿವಾರ ಇವತ್ತು ಪಣ ತೊಟ್ಟು ಇಲ್ಲಿ ಕೆಲಸ ಮಾಡ್ತಾ ಇರೋಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಈಶ್ವರಪ್ಪರವನ್ನ ಮನವೊಲಿಸುವ ಒಂದು ಪ್ರಯತ್ನ ಪ್ರಧಾನಿ ಬರೋದ್ರೊಳಗೆ ಅದನ್ನ ಮಾಡ್ಬೇಕು ಅನ್ನೋ ಒಂದು ಪ್ರಯತ್ನ ಈಗಲೂ ಕೂಡ ಮುಂದುವರಿದಿದೆ. ಆ ಪ್ರಯತ್ನ ಎಷ್ಟು ಮಟ್ಟಿಗೆ ಯಶಸ್ಸು ಕಾಣುತ್ತೆ ಅನ್ನೋಂಥದ್ದು ಕಾದ್ ನೋಡ್ಬೇಕು. ಯಾಕಂದ್ರೆ ಇಲ್ಲಿ ks eshwarappa ನವರು ಕೂಡ ತುಂಬಾ ಅಗ್ರೆಸಿವ್ ಆಗಿ ಏನು ಬಿಜೆಪಿ ವಿರುದ್ಧ ಆಗ್ಲಿ ಅಥವಾ ಪ್ರಧಾನಿ ನರೇಂದ್ರ ಮೋದಿ ವಿಚಾರವಾಗಿ ಅವರೆಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ. ನನ್ನ ಎದೆ ಬಗ್ಗೆ ಈಗಲೂ ಕೂಡ ಶ್ರೀರಾಮ ಮತ್ತೆ ಮೋದಿಯವರೇ ಇರೋದು ಅಂತ ಬಿಟ್ಟು ಅವರು ನಿನ್ನೆ ಹೇಳಿರೋಂಥದ್ದು. ಈ ಒಂದು ಹಿನ್ನೆಲೆ ಅವ್ರ ವಿರೋಧ ಏನಿದ್ರು ಕೂಡ ಏನು ರಾಜ್ಯ ಬಿಜೆಪಿಯಲ್ಲಿ ಏನು ಅನ್ಯಾಯಕ್ಕೊಳಗಾಗಿರುವಂತಹ ಕಾರ್ಯಕರ್ತರು ಮತ್ತು ರಾಜಕೀಯ ಮುಖಂಡರುಗಳ ಧ್ವನಿಯಾಗಿ ನಾನು ಸ್ಪರ್ಧೆ ಮಾಡ್ತೇನೆ ಅನ್ನೋ ವಿಚಾರದಲ್ಲಿ ಅವರು ಹೇಳಿರೋಂಥದ್ದು. ಮಧುಮಾಲ,
ಜೇಸುದಾಸ್, ಈಗ ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ ಅನ್ನೋ ರೀತಿ ನಾಯಕರ ಮಾತಿಗೆ ಬಗ್ಗದೆ ಇವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರೆ ಇದು ಕಾಂಗ್ರೆಸ್ಗೇನಾದ್ರೂ ಆ ಭಾಗದಲ್ಲಿ ಲಾಭ ಆಗಬಹುದಾ ಅಂತ?
ಖಂಡಿತವಾಗಿಯೂ ಸಹಜವಾಗಿ ಈ ಒಂದು ಲಾಭವನ್ನ ಕಾಂಗ್ರೆಸ್ ಪಟ್ಕೊಳ್ಳೋದಕ್ಕೆ ಅವರು ಕೂಡ ತೆರೆಮರೆಯಲ್ಲಿ ಪ್ರಯತ್ನವನ್ನ ನಡೆಸ್ತಾರೆ. ಆದ್ರೆ ಈಶ್ವರಪ್ಪ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋದೇ ಕಾಂಗ್ರೆಸ್ ಇರುವಂತಹ ಡೌಟ್. ಯಾಕೆಂತಂದ್ರೆ ಈಶ್ವರಪ್ಪರವರು ಕಟ್ಟ ಹಿಂದುತ್ವದ ಏನೋ ಒಂದು ಫೈರ್ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಅವರೆಲ್ಲೂ ಕೂಡ ಬಿಜೆಪಿಯನ್ನು ಹೊರತುಪಡಿಸಿ ಪಕ್ಷೇತರವಾಗಿರ್ಬೋದು ಅಥವಾ ಅನ್ಯ ಪಕ್ಷಗಳ ಜೊತೆ ಗುರುತಿಸ್ಕೊಂಡು ಸ್ಪರ್ಧೆ ಮಾಡುವಂತ ವಿಚಾರದಲ್ಲಿ ಈಶ್ವರಪ್ಪರವರು ಆರಂಭದಿಂದನೂ ಕೂಡ ಅವರು ಆ ವಿಚಾರದಲ್ಲಿ ಇಲ್ಲ. ಅವ್ರು ಏನೇ ಇದ್ರು ಹಿಂದುತ್ವ ಮತ್ತೆ ಏನು ಸಂಘ ಪರಿವಾರ ಈ ಒಂದು ಬೇಸಲ್ ಬಂದಿರೋಂತ ಹಿನ್ನೆಲೆಯಲ್ಲಿ ಈಶ್ವರಪ್ಪನವ್ರಿಗೆ ಈಗಲೂ ಕೂಡ ಬಿಜೆಪಿಯನ್ನ ತೊರೆದು ಅವರು ಚುನಾವಣೆ ಮಾಡ್ಬೇಕು ಅನ್ನೋ ಒಂದು ಮನಸ್ಸಿಲ್ಲದ ಮನಸ್ಸಿನಿಂದ ಈಶ್ವರಪ್ಪರವರು ಒಂದು ಈ ನಿರ್ಧಾರ ತಗೊಂಡಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕೂಡ ಎದುರು ನೋಡ್ತಾ ಇದೆ. ಇಲ್ಲಿ ಕಾಂಗ್ರೆಸ್ನ ವಕ್ತಾರರಾದಂತ ಆಯನೂರು ಮಂಜುನಾಥ್ ಅವರು ಕೂಡ ಈಶ್ವರಪ್ಪ ಅವರು ಸ್ಪರ್ಧೆ ಮಾಡಿದ್ರೆ ನನ್ನ ವೈಯಕ್ತಿಕ ಓಟನ್ನು ನಾನು ಈಶ್ವರಪ್ಪರಿಗೆ ಹಾಕ್ತೀನಿ, ಈಶ್ವರಪ್ಪ ಅವರು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡೋದಿಲ್ಲ ಅನ್ನೋದು ನಮಗೆ ಗೊತ್ತು, ಇದನ್ನ ನಾವು ಓಪನ್ ಚಾಲೆಂಜ್ ಹಂಗೆ ಸವಾಲಾಗಿ ಅವರು ಸ್ವೀಕರಿಸಬೇಕು ಅನ್ನೋ ವಿಚಾರದಲ್ಲಿ ಆಯನೂರು ಮಂಜುನಾಥ್ ಅವರು ಹೇಳಿರಂಥದ್ದು. ಈ ಒಂದು ಹೇಳಿಕೆ ಬೆನ್ನಲ್ಲೇ ಈಗ ಏನ್ ನಿನ್ನೆ ನಡೆದಂತ ಸಭೆಯಲ್ಲಿ ಈಶ್ವರಪ್ಪನವ್ರು ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಪಕ್ಷೇತರವಾಗಿ ಈಶ್ವರಪ್ಪ ಸ್ಪರ್ಧೆ ಮಾಡಿದ್ದೆ ಆದಲ್ಲಿ ಅದರ ಲಾಭ ಕಾಂಗ್ರೆಸ್ ಸಹಜವಾಗಿ ಪಡ್ಕೊಳ್ಳುತ್ತೆ. ಏನು ಕಾಂಗ್ರೆಸ್ಸಿನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಇರುವಂತಹ ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ ಒಂದ್ ಸ್ವಲ್ಪ ಮೈಲೇಜ್ ಆಗುತ್ತೆ. ಆದ್ರೆ ಇದು ಒಂದ್ ರೀತಿಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟರು ಕೂಡ ಈ ಒಂದು ಆರಂಭಿಕ ಹಂತದಲ್ಲಿ ಬಿಜೆಪಿ ಎಲ್ಲೋ ಒಂದ್ ಕಡೆ ಮುನ್ನಡೆ ಆಗಿರೋದು. ಬಿಜೆಪಿಗೆ 3 ಲಕ್ಷ ಲೀಡನ್ನೇ ನಿರೀಕ್ಷೆ ಇತ್ತು. ಆ ಲೀಡಿಗೆ ಈಗ ಈಶ್ವರಪ್ಪ ಚೆಕ್ ಮೇಟ್ ಇಟ್ಟರಂತ ಒಂದು ಸನ್ನಿವೇಶ ಎದುರಾಗಿದೆ.
ಇದರ ಲಾಭವನ್ನ ಹೇಗ್ ಪಡ್ಕೊಳ್ಳುತ್ತೆ ಅನ್ನೋ ವಿಚಾರದಲ್ಲಿ ಈಗ 7 ಕ್ಷೇತ್ರಗಳಲ್ಲೂ ಕೂಡ ಈಗ ಗೀತಾ ಶಿವರಾಜ್ ಕುಮಾರ್ ಇರ್ಬೋದು ಅಥವಾ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಂತ ಮಧು ಬಂಗಾರಪ್ಪರವರು ಎಂಟೈರ್ ಕಾಂಗ್ರೆಸ್ ಟೀಮ್ ಓಡಾಡಬೇಕಾಗತ್ತೆ. ಇಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಈಗ ನಿನ್ನೆ ವಾತಾವರಣ ನೋಡಿದ್ರೆ ಶಿಕಾರಿಪುರದಲ್ಲಿ ಬಂಡಾಯದ ಬಾವುಟವನ್ನು ಬೀಸಿದರೆ ಮಧು ಬಂಗಾರಪ್ಪರ ವಿರುದ್ಧ ಅಲ್ಲೂ ಕೂಡ ಆ ಘೋಷಣೆಗಳನ್ನು ಕೂಗಿದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಪಕ್ಷೇತರ ಅಭ್ಯರ್ಥಿ ನಾಗರಾಜ್ ಗೌಡರಿಗೆ ಬೆಂಬಲವಾಗಿ ನಿಂತಿದ್ದಾರೆ ಬಿಟ್ರೆ ಮೂಲ ಕಾಂಗ್ರೆಸ್ ಅವ್ರು ಯಾವುದೇ ಕಾರಣಕ್ಕೂ ಸಾಥ್ ಕೊಡ್ತಾ ಇಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಈ ಬಾರಿ ಚುನಾವಣೆಯನ್ನ ನಾವು ಬಹಿಷ್ಕಾರ ಮಾಡ್ತೀವಿ ಅನ್ನೋ ವಿಚಾರದಲ್ಲೂ ಕೂಡ ಎಚ್ಚರಿಕೆ ಸಂದೇಶವನ್ನ ರವಾನಿಸ್ತಾರೆ. ಇಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಏನು 10 ಬಣಗಳಾಗಿ ಹೋಗಿದಾವೆ. ಈ ಬಣಗಳೆಲ್ಲ ಒಗ್ಗೂಡ್ಕೊಂಡು ಒಂದೇ ಒಂದು ರೀತಿಯಲ್ಲಿ ಅವ್ರು ಚುನಾವಣೆ ಎದುರಿಸಿದ್ರೆ ಮಾತ್ರ ಇಲ್ಲಿ ಆ ಒಂದು ಗೀತಾ ಶಿವರಾಜ್ ಕುಮಾರ್ ಗೆಲುವಿಗೆ ಒಂದು ಪೂರಕ ವಾತಾವರಣ ಅನ್ಬೋದು. ಅದರ್ವೈಸ್ ಇವ್ರಿಗೂ ಕೂಡ ಒಂದ್ ರೀತಿಯಲ್ಲಿ ಕಷ್ಟ ಆಗುತ್ತೆ. ಮೇಲ್ನೋಟಕ್ಕೆ ಎಲ್ಲೊಂದು ರೀತಿಯಲ್ಲಿ ಇದು ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವಿನ ನೇರ ಸ್ಪರ್ಧೆ ಅಂದ್ರೂ ಕೂಡ ಈಗ ಈಶ್ವರಪ್ಪರು ಇಟ್ಟಿರುವಂತಹ ಈ ಒಂದು ಚೆಕ್ಮೇಟು ಯಾರಿಗೆ ಲಾಭ ಆಗುತ್ತೆ, ಯಾರಿಗೆ ಶಾಪ ಆಗುತ್ತೆ ಅನ್ನೋದು ಎದುರು ನೋಡ್ಬೇಕಾಗತ್ತೆ Madhumala.
Yes, thank you Jesudas ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಕಾದು ನೋಡಬೇಕಾಗಿದೆ. ಇಲ್ಲಿ ಸಾಕಷ್ಟು ಕುತೂಹಲ ಅಂದ್ರೆ ಈಶ್ವರಪ್ಪನವರ ಮುಂದಿನ ನಿರ್ಧಾರ ಏನು? ಬಿಜೆಪಿ ನಾಯಕರ ಮನ ಒಲಿಕೆಗೆ ಸೋಲ್ತಾರಾ ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ತಾರಾ? ಅವರ ನಿರ್ಧಾರ ಏನಾಗಿರಲಿದೆ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.